Hi all, welcome to Asha's memorable days. ಇವತ್ತು ಶ್ರೇಯನ ಮದುವೆಯ ಮುನ್ನಾ ದಿನದ ಅರಶಿನ ಶಾಸ್ತ್ರ ಕಾರ್ಯಕ್ರಮ ಇದೆ. ನಾನು ರೆಡಿಯಾದೆ ನೋಡಿ ಶ್ರೇಯನ ಅರಶಿನ ಶಾಸ್ತ್ರಕ್ಕೆ. ಮೊದಲ ದಿನವೇ ಮೆಹಂದಿ ಎಲ್ಲ ಹಾಕಿ, ಮೆಹಂದಿ ಬಹಳ ಸುಂದರವಾಗಿ ಆಗಿದೆ. ಪರ್ಪಲ್ ಕಲರ್ ಸಾರಿಯನ್ನುಟ್ಟು ರೆಡಿಯಾಗಿದೆ ನೋಡಿ. ಬಳೆ ಶಾಸ್ತ್ರದ ಬಳೆಯನ್ನೆಲ್ಲ ಉಟ್ಟು ಹಾಕಿ ರೆಡಿ ಟು ಶ್ರೇಯಾಸ್ ಅರಶಿನ ಶಾಸ್ತ್ರ. ಬನ್ನಿ, ಇವತ್ತಿನ ಝಲಕ್ ಹೇಗಿದೆ ನೋಡೋಣ ಬನ್ನಿ. ಅಮ್ಮನ ಮನೆಗೆ ತೆರಳಿದೆವು, ಫೋಟೋ ಶೂಟ್ ಸ್ಟಾರ್ಟ್. ಶ್ರೇಯ ಕೂಡ ಬಹಳ ಸುಂದರವಾಗಿ ರೆಡಿಯಾಗಿದ್ದಾಳೆ ನೋಡಿ. ಶ್ರೇಯ ಹೇಗೆ ರೆಡಿಯಾಗಿದ್ದಾಳಂತ, ಬ್ರೈಟ್ ಶ್ರೇಯ. ನಾವು ಕೂಡ ಫ್ರೆಂಡ್ಸ್, ಕಸಿನ್ಸ್ ಎಲ್ಲ ಫೋಟೋಸ್ ಸ್ಟಾರ್ಟ್ ಮಾಡಿದೆವು ನೋಡಿ. ಮದುವೆಯ ಕಳೆಯಲ್ಲಿ ಮನೆ ಕೂಡ ಹೊಳಿತಾ ಉಂಟು ನೋಡಿ. ಎಲ್ಲ ರಿಲೇಟಿವ್ಸ್ ಬರ್ತಾ ಇದ್ದಾರೆ, ಎಲ್ಲ ಮಕ್ಕಳು ಎಲ್ಲರೂ ಕೂಡ ಹಳದಿ ಶಾಸ್ತ್ರಕ್ಕೆ, ಅರಶಿನ ಶಾಸ್ತ್ರಕ್ಕೆ ರೆಡಿಯಾಗಿದ್ದಾರೆ. ಕಸಿನ್ಸ್ ಎಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ನೋಡಿ. ಬಹಳ ಖುಷಿ, ನಮ್ಮ ಮನೆಯ ಮೊದಲ ಮಗಳ ಮದುವೆ. ಎಲ್ಲ ಕಸಿನ್ಸ್ ಬಹಳ ಖುಷಿಯಲ್ಲಿದ್ದಾರೆ ನೋಡಿ. ಹಾಗೆ ನಾವು ಕೂಡ ಕಪಲ್ಸ್, ಬ್ರದರ್ಸ್ ಎಲ್ಲರೂ ಕೂಡ ಫೋಟೋ ತೆಗಿತಾ ಇದ್ದೇವೆ ನೋಡಿ. ಇನ್ನು ಹಳದಿ ಶಾಸ್ತ್ರ, ಅರಶಿನ ಶಾಸ್ತ್ರಕ್ಕೆ ತಯಾರು ಮಾಡ್ತಾ ಇದ್ದಾರೆ. ದೇವರನ್ನು ಕುತ್ಕೊಳಿಸ್ತಾ ಇದ್ದಾರೆ ನೋಡಿ. ಎಲ್ಲ ನೆಂಟರಿಷ್ಟರು, ಗೆಸ್ಟ್ ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ದೇವರನ್ನು ಪ್ರತಿಷ್ಠೆ ಮಾಡ್ತಾ ಇದ್ದಾರೆ.
ಶ್ರೇಯನಿಗೆ ತಂದಂತಹ ಬಂಗಾರ, ಸೀರೆ ಎಲ್ಲವನ್ನು ದೇವರಿಗೆ ಇಟ್ಟು ಹಾಗೂ ಹಿರಿಯರಿಗೆ ತಂದಂತಹ ಉಡುಗೆಗಳನ್ನು ಕೂಡ ಇಟ್ಟು ಪ್ರಾರ್ಥನೆ ಮಾಡಿ ಕಲಶ ಪ್ರತಿಷ್ಠೆ ಮಾಡ್ತಾ ಇದ್ದೇವೆ ನೋಡಿ. ಮದುವೆಗೆ ತಯಾರು ಮಾಡ್ತಾ ಇದ್ದೇವೆ ನೋಡಿ. ಎಲ್ಲರೂ ಮುತ್ತೈದೆಯರು ಅರಶಿನ ಕುಂಕುಮವನ್ನು ಕಲಶಕ್ಕೆ ಹಚ್ಚಿ ಈಗ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ದೇವರಿಗೆ ಅರಶಿನ ಕುಂಕುಮವನ್ನು ಹಚ್ಚಿ ಆಮೇಲೆ ಬಾವಿ ಪೂಜೆ ಹಾಗೂ ಬೆಂಕಿ ಪೂಜೆ, ಅಗ್ನಿ ಪೂಜೆ ಎಲ್ಲ ನಡೀಲಿಕ್ಕಿದೆ ಒಂದೊಂದಾಗಿ ನೋಡಿ. ಈ ರೀತಿಯಾಗಿ ನಮ್ಮಲ್ಲಿ ಅರಶಿನ ಶಾಸ್ತ್ರದ ಕ್ರಮ ನಡೀತದೆ ನೋಡಿ. ಇನ್ನು ಮದುಮಗಳ ತಮ್ಮನಿಗೆ ಮುಂಡಾಸು ಕಟ್ಟಿ ಹಾಗೆ ಒಂದು ಬುಟ್ಟಿಯಲ್ಲಿ ಬೇಕಾದ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನೆಲ್ಲ ಹೊತ್ತು ತಂದು ಬಾವಿ ಪೂಜೆಗೆ ತೆರಳ್ತಾ ಇದ್ದೇವೆ ನೋಡಿ ಈಗ.
Welcome to our YouTube channel guys.
ಬಾವಿ ಪೂಜೆ ಹಾಗೂ ಅಗ್ನಿ ಪೂಜೆ ಎಲ್ಲ ಮುಗೀತು. ಇನ್ನು ಮನೆಯೊಳಗೆ ದೇವರ ಮುಂಭಾಗದಲ್ಲಿ ಅರಶಿನ ಶಾಸ್ತ್ರ ನಡೀಲಿಕ್ಕಿದೆ. ಅದಕ್ಕೋಸ್ಕರ ಒಂದು ಅಕ್ಕಿಯಿಂದ ರಂಗೋಲಿಯನ್ನು ಬಿಡಿಸ್ತಾ ಇದ್ದಾರೆ ಎಲ್ಲ ಮಹಿಳೆಯರು ನೋಡಿ. ಆಮೇಲೆ ಅವಳನ್ನು, ಶ್ರೇಯನನ್ನು ಮಡಿಲು ತುಂಬಿಸ್ಲಿಕ್ಕೋಸ್ಕರ ಕುತ್ಕೊಳಿಸ್ತಾ ಇದ್ದಾರೆ. ಎಲ್ಲರೂ ಒಬ್ಬೊಬ್ಬರಾಗಿ ಮುತ್ತೈದೆಯರು ಬಂದು ಮಡಿಲು ತುಂಬಿಸುವ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ ನೋಡಿ. ಇನ್ನು ಮದುಮಗಳು ಅರಶಿನ ಶಾಸ್ತ್ರಕ್ಕೆ ತಯಾರಾದ್ಲು. ಹಳದಿ ಹಾಗೂ ಬಿಳಿ ಬಟ್ಟೆಯನ್ನು ಧರಿಸಿ ಅವಳನ್ನು ನಾನು ಅರಶಿನ ಶಾಸ್ತ್ರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಮನೆಯಲ್ಲಿ ಕುಳ್ಳಿರಿಸಿ ಅರಶಿನ ಶಾಸ್ತ್ರ ಮಾಡಲಿಕ್ಕಿದೆ ಈಗ ನೋಡಿ.
ಈ ರೀತಿ ಕುತ್ಕೊಳಿಸಿ ದೇಹದ ಎಲ್ಲ ಭಾಗಗಳಿಗೆ ಸಾಧಾರಣ ಅರಿಶಿನವನ್ನು ಹಚ್ಚಿ ಅವಳಿಗೆ ಹಸಿ ಮೈಗೆ ಅರಶಿನ ಹಚ್ಚುತ್ತಾ ಇದ್ದೇವೆ ನೋಡಿ. ಚಂದ ಮಾಡಿ ಅರಶಿನವನ್ನು ಹಚ್ಚಿ ಮದುಮಗಳು ನಾಳೆಗೆ ತಯಾರಾಗಲಿಕ್ಕೋಸ್ಕರ ಅರಶಿನವನ್ನು ಹಚ್ತಾ ಇದ್ದೇವೆ. ಬಂದ ನೆಂಟರಿಷ್ಟರೆಲ್ಲರೂ ಕೂಡ ಅರಿಶಿನವನ್ನು ಹಚ್ತಾರೆ ನೋಡಿ. ಎಲ್ಲರೂ ಕೂಡ ಸೇರ್ಕೊಳ್ತಾರೆ ನೋಡಿ.
ಕುದುರೆ ಏರಿ ಬಂದ ನಿನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ, ಕಡಲ ದಾಟಿ ಬಂದ ಕುದುರೆ.
ಇನ್ನು ಅರಿಶಿನ ಹಚ್ಚುವ ಕಾರ್ಯಕ್ರಮ ಮುಗೀತು. ಇನ್ನು ಕೆಲವು ಸಂಪ್ರದಾಯಗಳು ನಡೆಯಲಿಕ್ಕಿದೆ ನೋಡಿ. ಅದರ ಮೊದಲೊಂದು ಫೋಟೋಶೂಟ್ ಎಲ್ಲ ಮಾಡ್ತೇವೆ.
ಇನ್ನು ಅಮ್ಮ ಮತ್ತು ಮಗಳು ಕೂತ್ಕೊಂಡು ಎಣ್ಣೆ ಸ್ನಾನ ಮಾಡಲಿಕ್ಕಿದೆ. ತಲೆಗೆ ಮಗಳು ಅಮ್ಮನಿಗೆ ಹಾಗೆ ಎಲ್ಲರೂ ಕೂಡ ಎಣ್ಣೆಯನ್ನು ಹಚ್ಚಲಿಕ್ಕಿದೆ. ಹಾಗೆ ತಲೆಗೆ ಸ್ವಲ್ಪ ನೀರನ್ನು ಹಾಕ್ತಾರೆ. ಆಮೇಲೆ ಅವರು ಸ್ನಾನ ಮಾಡಿ ಬಂದು ಕಲಶ ನೀರನ್ನು ಅವರ ಮೇಲೆ ಪ್ರೋಕ್ಷಣೆ ಮಾಡಲಿಕ್ಕಿದೆ ನೋಡಿ. ಈ ರೀತಿ ಎಲ್ಲ ಕ್ರಮಗಳು ನಡೀಲಿಕ್ಕಿದೆ.
This year, it's answering all the important questions like, what genres define your year? Which artist took your number one spot?
ಅಯ್ಯೋ ಎಚ್ಚಿನ. ಬಲೆ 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 ಬಲಸಿದ ಪೂರ ಬಂಗುಡೆ ಪುಳಿ ಮುಂಚಿ ತಿಂದಿನ ಕಾಲ ಉಂಡು ನಲ್ಲಿ ಬೆರೆ ಟ್ರೆಂಡಿಂಗ್ ಬೀಟ್ ಜವನೆ ಒಂದೇ ಕೈ ಅಲೆ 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 ಕಮ್ಮನ ಸ್ವೀಟ್ ಸರ ಸರ ಮಿಕ್ಕಡೆ ಡೋಲದ ಶಾಟ್ ರಗ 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 ರಂಗುಲ ರಂಗು ಕೈಸಾ ಹೈ ಯೇ ಗೌಜಿ ಗಮ್ಮತ್ತು ಮೂಲು.
ಮುಕುಲ್ನ.
ಇದೆಲ್ಲ ಮಕ್ಕಳು ತಮಾಷೆಗೋಸ್ಕರ ಮಾಡ್ತಾರೆ. ಆ್ಯಕ್ಚುಲಿ ಕ್ರಮದಲ್ಲಿಲ್ಲ ನಮಗೆ, ಆದರೆ ಮಕ್ಕಳು ಗಮ್ಮತ್ತಿಗೋಸ್ಕರ ಹಾಲು ಮೊಸರನ್ನೆಲ್ಲ ಅವರ ಮೇಲೆ ಹಾಕ್ತಾರೆ ನೋಡಿ ಈ ರೀತಿ. ಇದೆಲ್ಲ ಆದಮೇಲೆ ಮದುಮಗಳು ಹಾಗೂ ತಾಯಿ ಸ್ನಾನ ಮಾಡಿ ಬಂದು ಹೊಸ ಬಟ್ಟೆಯನ್ನು ಧರಿಸಿ ಕಲಶ ನೀರಿನ ಪ್ರೋಕ್ಷಣೆ ಮಾಡಲಿಕ್ಕಿದೆ ಅವರಿಗೆ. ಹಾಗೆ ಸೇಸೆ ಹಾಕಲಿಕ್ಕಿದೆ. ಅದೇ ರೀತಿ ನೆಂಟರಿಷ್ಟರೆಲ್ಲರೂ ಬಂದವರು ಅಮ್ಮನಿಗೆ ಸೀರೆಯನ್ನು ಹಾಕುವ ಕ್ರಮ ಇದೆ. ಈ ರೀತಿಯಾಗಿ ಕ್ರಮ ನಡೀತದೆ. ಆಮೇಲೆ ಕಲಶವನ್ನು ದೇವರ ಮುಂದೆ ಇಟ್ಟುಕೊಂಡು ಮರುದಿನ ಮದುವೆಗೆ ರೆಡಿ ಆಗುವಂಥದ್ದು. ಇಷ್ಟು ಕ್ರಮಗಳೆಲ್ಲ ನಡೀತದೆ ನೋಡಿ. ಈ ರೀತಿ ಸೇಸೆ ಹಾಕಿ ವೀಳ್ಯದೆಲೆ ಅಡಿಕೆಯನ್ನು ಅವರ ಕೈಗೆ ಕೊಟ್ಟು ಸೇಸೆ ಹಾಕಿ ಸೀರೆಯನ್ನು ಹಾಕುವಂಥದ್ದು.
ಹೈ ಜಂಪ್.
ಹಿಂದಿನಿಂದ ಮಾಡಿಕೊಂಡು ಬಂದ ಕ್ರಮಗಳೆಲ್ಲ ಇವು. ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ ಅಷ್ಟೇ ನಾವು.
ಎರಡು ಸಲ ಸೇರ್ಸೆ.
ಇದ್ದಾರೆ ಇದ್ದಾರೆ, ಉದ್ದದವರು ಇದ್ದಾರೆ. ಅಲ್ಲೇ ಅಲ್ಲೇ, ಏ, ಅದೇ. ಚೂರು ಆಚೆ ಹೋಗಿ, ಹಿಂದೋಗಿ ಹಿಂದೋಗಿ, ಅದೇ ಸ್ವಲ್ಪ ಹಿಂದೆ ಆಡೆ ಮಾಡಿ. ಓಕೆ, ಇನ್ನೊಮ್ಮೆ, ಮಗದೊಮ್ಮೆ, ಮತ್ತೊಮ್ಮೆ. ಆಮೇಲೆ ಮಾತಾಡಕ್ಕಿಲ್ಲ, ಮಾತಾಡಕ್ಕಿಲ್ಲ ಹೇಳಿ. ಹಾಂ, ನಿಲ್ಲಿ ನಿಲ್ಲಿ, ಅಲ್ಲಿ ಹೋಗಿ ಪುನಃ ಅಲ್ಲಿ. ನೀವು ಈಚೆ ಬನ್ನಿ. ಹಾಂ, ಈಗ ಇದು ಮಾಡಿ. ಯಾವುದಕ್ಕೆ ಸುಜಾಕ ಎಂತ ಅಂತ ಗೊತ್ತಿಲ್ಲ. ಒಂದು ನಿಮಿಷ, ಆರತಿ ಆಗಲಿ, ಆರತಿ ಆಗಲಿ. ಇವರು ಗಾಯ್ಸ್, ಇವರು ಗಾಯ್ಸ್, ಇವರು ನೋಡಿ, ಇವರು guys. This is not bomb, is like soft Aarti. ಇಂಬಲ್ ಇಂಬಲ್ teacher ಇಂಬಲ್. ಒಂದು ನಿಮಿಷ ಆಯ್ತಾ? ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹೀಗೆಲ್ಲ ನಡೀತು ನೋಡಿ ಶ್ರೇಯಳ ಅರಶಿನ ಶಾಸ್ತ್ರದ ಕ್ರಮಗಳು ಹಾಗೂ ಫನ್ ಎಂಜಾಯ್ಮೆಂಟ್ ಎಲ್ಲವೂ ಸಹ. ಇನ್ನು ಮದುವೆಯ ವ್ಲಾಗಲ್ಲಿ ಸಿಗೋಣ. Bye, see you.